Kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಬೆಳಗಾವಿ ಜಿಲ್ಲೆ ರಾಜ್ಯದಲ್ಲಿ ಅತಿ ಒಂದು ಯಶಸ್ವಿಯಾದಂಥ ಒಂದು ಪ್ರಗತಿಪರ ಜಿಲ್ಲೆ ಅನ್ನುವಂಥ ಹೆಗ್ಗಳಿಕೆಯನ್ನು ಪಡೆದಿರತಕ್ಕಂಥ ಒಂದು ಜಿಲ್ಲೆ ಬೆಳಗಾವಿ ಜಿಲ್ಲೆ. ಈ ಬೆಳಗಾವಿ ಜಿಲ್ಲೆಯಲ್ಲಿ ಇತ್ತೀಚೆಗೆ ನಡೀತಿರ್ತಕ್ಕಂಥ ಹಲವಾರು ವಿದ್ಯಮಾನಗಳನ್ನು ಗಮನಿಸಿದಾಗ ಸಾಮಾಜಿಕ ಕ್ಷೇತ್ರದಲ್ಲಿ ಹಾಗೂ ಸಾರ್ವಜನಿಕ ಕ್ಷೇತ್ರದಲ್ಲಿ ತಲೆ ತಗ್ಗಿಸ್ತಕ್ಕಂಥ ಒಂದು ಸನ್ನಿವೇಶಗಳು ಕೂಡ ಈ ಜಿಲ್ಲೆಯಲ್ಲಿ ಉಂಟಾಗ್ತಾ ಇವೆ ಅನ್ನುವಂಥ ಭಾವನೆಗಳು ಪ್ರತಿಯೊಬ್ಬರಲ್ಲೂ ಕೂಡ ಬರ್ತಾ ಇವೆ. ಯಾಕಂದರೆ ಬೆಳಗಾವಿ ಜಿಲ್ಲೆ ತನ್ನದೇ ಆದಂಥ ಇತಿಹಾಸವನ್ನು ಹೊಂದಿರತಕ್ಕಂಥ ಒಂದು ಭವ್ಯ ಪರಂಪರೆಯನ್ನು ಹೊಂದಿರತಕ್ಕಂಥ ದೊಡ್ಡ ಜಿಲ್ಲೆ ಹಾಗೂ ಸಕ್ಕರೆಯ ನಾಡು ಅಂಥೇಳಿ ಈ ಜಿಲ್ಲೆಯನ್ನು ಕೂಡ ಕರೀತಿರ್ತಕ್ಕಂಥ ಒಂದು ವಸ್ತುಸ್ಥಿತಿಯೂ ಕೂಡ ಈ ಜಿಲ್ಲೆಗಿದೆ. ಈ ಜಿಲ್ಲೆಯಲ್ಲಿ ಹಲವಾರು ಧರ್ಮಗಳು ಹಾಗೂ ಜಾತಿಗಳು ಹಾಗೂ ವಿವಿಧ ಪಂಗಡಗಳು ವಾಸಿಸ್ತಾ ಇದ್ದರೂ ಕೂಡ ಈ ಜಿಲ್ಲೆಗೆ ಒಂದು ಕಪ್ಪು ಚುಕ್ಕಿಯನ್ನು ಇಟ್ಟಿರ್ತಕ್ಕಂಥ ಹಲವಾರು ಘಟನೆಗಳು ಕೂಡ ಇತ್ತೀಚೆಗೆ ಈ ಜಿಲ್ಲೆಯಲ್ಲಿ ಆಗ್ತಾ ಇರೋದು ಕೂಡ ಪ್ರತಿಯೊಬ್ಬರು ಕೂಡ ನೋಡ್ತಾ ಇರ್ತಕ್ಕಂಥ ಒಂದು ಸತ್ಯದ ಸಂಗತಿ ಅಂತಲೇ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಬೆಳಗಾವಿ ಜಿಲ್ಲೆಗೆ ಇತಿಹಾಸದ ಪರಂಪರೆಯನ್ನು ನಾವು ಅವಲೋಕಿಸಿದಾಗ ವೀರರಾಣಿ ಕಿತ್ತೂರು ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಬಿಚ್ಚುಗತ್ತಿ ಚೆನ್ನಬಸು ಹಾಗೂ ಅಮಟೂರು ಬಾಳಪ್ಪರಂಥ ಘಟಾನುಘಟಿ ಸ್ವಾತಂತ್ರ್ಯ ಸೇನಾನಿಗಳು ತಮ್ಮ ಕೆಚ್ಚೆದೆಯ ಛಾಪನ್ನು ಮೂಡಿಸಿರ್ತಕ್ಕಂಥ ಈ ಜಿಲ್ಲೆ ಇವತ್ತು ಏನಾಗಿದೆ ಈ ಜಿಲ್ಲೆಗೆ ಅನ್ನುವಂಥ ಒಂದು ಮಾತುಗಳು ಕೂಡ ಸಾರ್ವತ್ರಿಕವಾಗಿ ಕೇಳಿಬರ್ತಾ ಇರೋದು ವಿಷಾದದ ಸಂಗತಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಯಾವುದೇ ಕಾರಣಕ್ಕೂ ಕೂಡ ಕಾನೂನನ್ನು ಯಾರೂ ತಮ್ಮ ಕೈಗೆ ತೆಗೆದುಕೊಳ್ಳಬಾರ್ದು. ಕಾನೂನನ್ನು ತಮ್ಮ ಕೈಗೆ ತೆಗೆದುಕೊಂಡ್ರೆ ಕಾನೂನು ತನ್ನ ತೆಕ್ಕೆಗೆ ಕಾನೂನುಗಳನ್ನು ತನ್ನ ಕೈಗೆ ತೆಗೆದುಕೊಂಡಂಥ ದುಷ್ಟ ಶಕ್ತಿಗಳನ್ನು ಹಾಗೂ ದುಷ್ಟ ವ್ಯಕ್ತಿಗಳನ್ನು, ಸಮಾಜಕ್ಕೆ ಕಂಟಕ ಪ್ರಾಯರಾದಂಥವರನ್ನು ಕೂಡ ಕಪಿಮುಷ್ಟಿಯಲ್ಲಿ ಹಿಡಿದು ಅವರಿಗೆ ತಕ್ಕ ಶಿಕ್ಷೆಯನ್ನು ಕಾನೂನು ನೀಡುತ್ತದೆ ಅನ್ನುವಂತಹ ಒಂದು ಅಂಜಿಕೆಯೂ ಕೂಡ ಇರುವಾಗ ಹೀಗೆ ಆಗೋದ್ರಿಂದ ಸಮಾಜಕ್ಕೆ ಆಗಲಿ ಹಾಗೂ ಜಿಲ್ಲೆಗೆ ಆಗಲಿ, ಜಿಲ್ಲೆಯಲ್ಲಿ ಬಾಳ್ತಿರ್ತಕ್ಕಂಥ ಮಾನವಂತರಿಗೆ ಆಗಿರಲಿ, ಯಾವುದೇ ಕಾರಣಕ್ಕೂ ಶೋಭೆ ತರುವಂಥ ಒಂದು ವಿಷಯವಲ್ಲ. ಹೀಗಿರುವಾಗ ಮೊನ್ನೆ ನಡೆದಿರ್ತಕ್ಕಂಥ ಮಹಿಳೆಯನ್ನು ವಿವಸ್ತ್ರಗೊಳಿಸಿ ಅವಳನ್ನು ಥಳಿಸಿದಂಥ ಹಾಗೂ ಕಂಬಕ್ಕೆ ಕಟ್ಟಿ ಥಳಿಸಿದಂಥ ಒಂದು ದುರ್ಘಟನೆಯು ಕೂಡ ಈ ಜಿಲ್ಲೆಯಲ್ಲಿ ಆಗಿ ಹೋಗಿದೆ. ಜೊತೆಗೆ ಮೂರು ಗುಂಪುಗಳು ಒಂದಾಗಿ ಮೂರು ಊರುಗಳ ಮೇಲೆ ಕಲ್ಲನ್ನು ಎಸೆದು ದಾಂಧಲೆಯನ್ನು ನಡೆಸಿರ್ತಕ್ಕಂಥ ಘಟನೆಗಳು ಕೂಡ ಇತ್ತೀಚೆಗೆ ನಡೀತಾ ಇವೆ. ಜೊತೆಗೆ ಈಗ ಅಂಗನವಾಡಿಯ ಶಿಕ್ಷಕಿಯ ಮೇಲೆ ಹಲ್ಲೆ ಮಾಡಿ ಅವಳ ಮೂಗನ್ನು ವಿರೂಪಗೊಳಿಸಿರ್ತಕ್ಕಂಥ ಒಂದು ಹೇಯ ಕೃತ್ಯವೂ ಕೂಡ ಈ ಒಂದು ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥದ್ದು ಮಾನವ ಹಕ್ಕುಗಳ ಸ್ಪಷ್ಟ ಉಲ್ಲಂಘನೆ ಅಂತಲೇ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಇಂಥ ಘಟನೆಗಳು ಪದೇ ಪದೇ ಉದ್ಭವಿಸೋದ್ರಿಂದ ಈ ಜಿಲ್ಲೆಗೆ ಅಪಖ್ಯಾತಿ, ಅಪಹೆಸರು ಹಾಗೂ ಈ ಜಿಲ್ಲೆಗೆ ಯಾರೂ ಕೂಡ ಹೆಣ್ಣು ಕೊಡದಂಥ ಪರಿಸ್ಥಿತಿ ಉಂಟಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಹೀಗಾದಾಗ ಮಾತ್ರ ಹೀಗಾಗುವುದರಿಂದ ಎಲ್ಲರೂ ಕೂಡ ಪ್ರಜ್ಞಾವಂತರೆನಿಸಿಕೊಂಡವರು, ಬುದ್ಧಿಜೀವಿಗಳು, ರಾಜಕೀಯ ನಾಯಕರು ಹಾಗೂ ಸಮಾಜ ಚಿಂತಕರು ಕೂಡ ಈ ನಿಟ್ಟಿನಲ್ಲಿ ಆಲೋಚನೆಗಳನ್ನು ಮಾಡಿ ಈ ಒಂದು ದುರ್ಘಟನೆಗಳು, ದುಷ್ಕೃತ್ಯಗಳು ಪದೇ ಪದೇ ನಡೆಯದಂತೆ ಎಚ್ಚರಿಕೆ ವಹಿಸಬೇಕಾಗಿರ್ತಕ್ಕಂಥ ಒಂದು ಸನ್ನಿವೇಶ ಹಾಗೂ ಅವುಗಳನ್ನು ತಡೆಗಟ್ಟಬೇಕಾದಂಥ ಒಂದು ಕ್ರಮಗಳು ಕೂಡ ಈಗ ಆಗಬೇಕಾಗಿರೋದು ಅತಿ ಅವಶ್ಯಕ ಅಂಥೇಳಿ Kannadiga channel YT ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತದೆ. ಹೀಗಾಗೋದ್ರಿಂದ ಯಾರಿಗೂ ಕೂಡ ಶೋಭೆ ತರುವುದಲ್ಲ, ಶೋಭೆ ಅಲ್ಲ. ಈ ಒಂದು ಹೇಯ ಕೃತ್ಯದಿಂದ ಜಿಲ್ಲೆಗೆ ಒಂದು ಅಪಖ್ಯಾತಿ ಉಂಟಾಗಿ ಈ ಜಿಲ್ಲೆಗೆ ಬರಲಿಕ್ಕೆ ಯಾರೂ ಕೂಡ ಮನಸ್ಸು ಮಾಡೋದಿಲ್ಲ ಅನ್ನುವಂಥ ಒಂದು ವಸ್ತುಸ್ಥಿತಿಯನ್ನು ಕೂಡ Kannadiga channel YTಯು ತನ್ನ ಒಂದು ಹೇಳಿಕೆಯಲ್ಲಿ ಸ್ಪಷ್ಟಪಡಿಸಲಿಕ್ಕೆ ಬಯಸುತ್ತದೆ ಅನ್ನುವಂಥ ಮಾತನ್ನು ಕೂಡ ಸಾಂದರ್ಭಿಕವಾಗಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಈ ಜಿಲ್ಲೆ ಅತಿ ಒಂದು ಶ್ರೀಮಂತಿಕೆಯ ಜಿಲ್ಲೆ ಅಂತೇಳಿ ನಾನು ಭಾವಿಸ್ತೀನಿ. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಸಕ್ಕರೆ ಕಾರ್ಖಾನೆಗಳನ್ನು ಹೆಚ್ಚು ಹೊಂದಿರತಕ್ಕಂಥ ಜಿಲ್ಲೆ ಈ ಬೆಳಗಾವಿ ಜಿಲ್ಲೆ. ಬೆಳಗಾವಿ ಜಿಲ್ಲೆಗೆ ಸಕ್ಕರೆ ನಾಡು ಅಂಥೇಳಿ ಅಂತಲೇ ಕರೀತಾ ಇರತಕ್ಕಂಥ ಪರಂಪರೆಯೂ ಕೂಡ ಇದೆ. ಹೀಗಿರುವಾಗ ಮಹಾರಾಷ್ಟ್ರದಿಂದ ಹಲವಾರು ಭಾಗಗಳಿಂದ ಈ ಒಂದು ಪ್ರದೇಶಕ್ಕೆ ಬಂದು ತಮ್ಮ ದುಡಿಮೆಯಿಂದ ಜೀವನವನ್ನು ಕಟ್ಟಿಕೊಳ್ತಿರ್ತಕ್ಕಂಥ ಒಂದು ಸನ್ನಿವೇಶದಲ್ಲಿ ಈ ಜಿಲ್ಲೆಯಲ್ಲಿ ಇಂಥ ದುರ್ಘಟನೆಗಳು ನಡೆಯೋದ್ರಿಂದ ಈ ನಮಗೆ ಮುಖ ಎತ್ತಿಯೂ ಕೂಡ ನಿಲ್ಲದಂತಾಗಿದೆ ಅನ್ನುವಂಥ ಮಾತುಗಳನ್ನು ಕೂಡ ಈ ಜಿಲ್ಲೆಯ ಜನರು ಮಾತಾಡಿಕೊಳ್ತಾ ಇರ್ತಕ್ಕಂಥ ಒಂದು ಕಳವಳಕಾರಿಯಾದಂಥ ಸಂಗತಿಯನ್ನು ಕೂಡ Kannadiga channel YTಯು ಬಯಲು ಮಾಡಲಿಕ್ಕೆ ಬಯಸುತ್ತೆ. ಹೀಗಿರುವಾಗ ಯಾವುದೇ ಕಾರಣಕ್ಕೂ ಕೂಡ ಸಾರ್ವಜನಿಕರಾಗಲಿ, ಸಂಬಂಧಪಟ್ಟಂಥ ಯಾವುದೇ ಅಧಿಕಾರಿ ವರ್ಗಗಳಾಗಲಿ ಇಂಥವರನ್ನು ಬಗ್ಗು ಬಡಿದು ಇಂಥವರಿಗೆ ತಕ್ಕ ಶಿಕ್ಷೆಯಾಗುವಂತೆ ನೋಡಿಕೊಂಡು ಸಮಾಜದಲ್ಲಿ ಇಂಥ ದುರ್ಘಟನೆಗಳು, ದುಷ್ಕೃತ್ಯಗಳು, ಹೇಯ ಕೃತ್ಯಗಳು ಪದೇ ಪದೇ ಸಂಭವಿಸದಂತೆ ತಡೆಗಟ್ಟುವಲ್ಲಿ ಅಧಿಕಾರಿಗಳ ಪಾತ್ರ ಅಷ್ಟೇ ಅಲ್ಲ, ಜನಸಾಮಾನ್ಯರ, ರಾಜಕಾರಣಿಗಳ, ಸಾರ್ವಜನಿಕರ ಪಾತ್ರವೂ ಕೂಡ ಅಷ್ಟೇ ಮುಖ್ಯವಾಗಿದೆ ಅಂತಲೇ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ. ಹೀಗಿರುವಾಗ ಬೆಳಗಾವಿ ಜಿಲ್ಲೆ ಹಲವಾರು ಕೋಟೆ ಕೊತ್ತಲುಗಳನ್ನು, ಇತಿಹಾಸ ಪರಂಪರೆಗಳನ್ನು ಹೊಂದಿರತಕ್ಕಂಥ ಜಿಲ್ಲೆ ಅನ್ನುವಂಥ ಮಾತನ್ನು ಕೂಡ ಈ ಹಿಂದೆ ನಾನು ಹೇಳಿದ್ದೇನೆ. ಹೀಗಿರುವಾಗ ಈ ಜಿಲ್ಲೆಗೆ ತನ್ನದೇ ಆದಂಥ ಪರಂಪರೆ ಇದೆ, ಇತಿಹಾಸ ಇದೆ. ಹೀಗಿರುವಾಗ ಈ ಜಿಲ್ಲೆಗೆ ಕಳಂಕ ತರುವಂಥ ಯಾವುದೇ ದುಷ್ಕೃತ್ಯಗಳು ಈ ಜಿಲ್ಲೆಯಲ್ಲಿ ನಡೀಬಾರದು ಅನ್ನುವಂಥ ಒಂದು ಮಾತನ್ನು ಸಾಂದರ್ಭಿಕವಾಗಿ ಹೇಳಲಿಕ್ಕೆ Kannadiga channel YTಯು ಬಯಸುತ್ತದೆ. Kannadiga channel YT ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. Kannadiga channel YTಗೆ ಇಲ್ಲಿಯವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನಿಮ್ಮ ಕಮೆಂಟನ್ನು ಕನ್ನಡಿಗ ಚಾನಲ್ ಜೊತೆಗೆ Kannadiga channel YTಯ ಜೊತೆಗೆ ಹಂಚಿಕೊಳ್ಳ್ರಿ ಅನ್ನುವಂಥ ಒಂದು ಕಿವಿಮಾತನ್ನು ತಮಗೆ ನಾನು ಅರ್ಪಿಸುತ್ತಾ ಮತ್ತೆ ನಾನು ನನ್ನ ಕಥಾಹಂದರಕ್ಕೆ ಮುಂದೆ ಹೋಗ್ತಾ ಇದ್ದೇನೆ. ಈ ಜಿಲ್ಲೆಗೆ ಹಲವಾರು ದಿಟ್ಟ ಅಧಿಕಾರಿಗಳು, ದಿಟ್ಟ ಆಫೀಸರ್ಸ್ ಅಂತಾರಲ್ಲ, ಅವರೆಲ್ಲರೂ ಕೂಡ ಬಂದು ಈ ಜಿಲ್ಲೆಗೆ ಸೇವೆ ಸಲ್ಲಿಸಿರ್ತಕ್ಕಂಥ ಈ ಜಿಲ್ಲೆ ಹೆಮ್ಮೆ ಪಡ್ತಕ್ಕಂಥ ಜಿಲ್ಲೆ ಅನ್ನುವಂಥ ಮಾತನ್ನು ಅಧಿಕಾರಿಗಳು ಹೇಳಲು, ಅಧಿಕಾರಿಗಳಿಂದ ಈ ಜಿಲ್ಲೆಗೆ ಒಳ್ಳೆಯ ಹೆಸರು ಬಂದಿತ್ತು, ಬರ್ತಾ ಇದೆ. ಈಗಿರುವವರು ಕೂಡ ಅತ್ಯುತ್ತಮವಾದ ಕಾರ್ಯಗಳನ್ನು ಮಾಡ್ತಾ ಇರ್ತಕ್ಕಂಥ ಸನ್ನಿವೇಶದಲ್ಲಿ ಇಂಥ ದುಷ್ಕೃತ್ಯಗಳು ನಡೆದಿರುವುದರಿಂದ ಇದನ್ನು ನಾವು ಎಲ್ಲರೂ ಖಂಡಿಸಬೇಕಾಗಿರ್ತಕ್ಕಂಥ ಒಂದು ಮನಸ್ಥಿತಿಯನ್ನು ಪ್ರತಿಯೊಬ್ಬರೂ ಕೂಡ ಹೊಂದಬೇಕು. ಈ ಜಿಲ್ಲೆಗೆ ತನ್ನದೇ ಆದಂಥ ಒಂದು ಪರಂಪರೆ ಹೊಂದಿರತಕ್ಕಂಥ ಒಂದು ಮಾತನ್ನು ಸಾರ್ವಜನಿಕರು ಈಗಿನ ಸಂದರ್ಭದಲ್ಲಿ ಏನೇನು ಮಾತಾಡ್ತಾರೆ ಅನ್ನುವಂಥ ಒಂದು ಮಾತನ್ನು ಕೂಡ ಅವರ ಬಾಯಿಂದ ನಾವು ಕೇಳಲಿಕ್ಕೆ ಬಯಸುತ್ತೆ. ಸರ್ ನಮಸ್ಕಾರ, ತಮ್ಮ ಹೆಸರೇನು ಸರ್?
ಶಂಕರ್ ಬಾಬು ದುಗ್ಗಾಣಿ.
ಶಂಕರ್ ಬಾಬು ದುಗ್ಗಾಣಿ ಸರ್, ನೀವು ರಾಮತೀರ್ಥ ನಗರ, ಬೆಳಗಾವಿಯವರೇನೆ.
ರಾಮತೀರ್ಥ ನಗರ. ಹೌದು.
ಈಗ ಬೆಳಗಾವಿ ಜಿಲ್ಲೆಯಲ್ಲಿ, ಬೆಳಗಾವಿ ನಗರದಲ್ಲಿ ನಡೀತಿರ್ತಕ್ಕಂಥ ಘಟನೆಗಳಿಂದ ನಿಮ್ಮ ಮನಸ್ಸಿಗೆ ಏನು ಅನ್ನಿಸ್ತಾ ಇದೆ? ಹೀಗೆ ಯಾವುದರಿಂದ ಈ ಜಿಲ್ಲೆಗೆ ಕೆಟ್ಟ ಹೆಸರು ಬರ್ತಾ ಇದೆ ಅನ್ನುವಂಥ ವಿಷಯವನ್ನು ಕೂಡ ನೀವು ಗಮನಿಸಿದ್ದೀರಿ ಅನ್ನುವಂಥ ಭಾವನೆಯನ್ನು ನಾನು ನಂಬಿದ್ದೇನೆ.
ಹಾಂ, ಚೀಟಿ ಐತಲ್ಲ ರೀ? ಚೀಟಿ ಇದು ಇದು ಮೀಟಿಂಗ್. ಹೌದಾ? ಏನು ಗೊತ್ತಿಲ್ಲ ನನಗೆ, ಕೇಳಿದ್ದು ನನಗೆ. ಹಾಂ, ಹೌದಾ? ಹಾಂ.
ಸರ್, ತಮ್ಮ ಅಭಿಪ್ರಾಯವೇನು ರೀ?
ಈಗ ಬೆಳಗಾವಿ ಜಿಲ್ಲೆ ಇದು ನಮ್ಮ ಕರ್ನಾಟಕದಲ್ಲೇ ಅತಿ ದೊಡ್ಡದಾದ ಜಿಲ್ಲೆ. ನೋಡಿ, ದೊಡ್ಡದಾದ ಜಿಲ್ಲೆ. ಇಲ್ಲಿ ಸುಮಾರು 14 ತಾಲೂಕುಗಳು ಬರ್ತವೆ. 2 ಅದು MP ಕ್ಷೇತ್ರ ಬರ್ತವೆ, 18 ವಿಧಾನಸಭಾ ಕ್ಷೇತ್ರ ಬರ್ತವೆ. ಇಲ್ಲಿ ಎಲ್ಲ ಜನಾಂಗನೂ ವಾಸ ಮಾಡ್ತಾರೆ.
ಹಾಂ ರೀ.
ಮತ್ತು ಕೃಷಿಯಲ್ಲಿ ಭಾಳ ಮುಂದುವರೆದ ಜಿಲ್ಲೆ. ಆಮೇಲೆ ಇಲ್ಲಿ ಸಕ್ಕರೆ ಕಾರ್ಖಾನೆಗಳು ಜಾಸ್ತಿ. ಕಾರಣ ಅಂದರೆ ಇಲ್ಲಿ ಕಬ್ಬನ್ನು ಹೆಚ್ಚಿಗೆ ಬೆಳೀತಾರೆ.
ಹಾಂ ರೀ ಸರ್.
ಆದರೆ ಎಲ್ಲ ಸುಸೂತ್ರ ಇರುವಾಗನೇ ಈಗ ಇತ್ತೀಚಿನ ದಿನಗಳಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಕೆಲವೊಂದು ಅಹಿತಕರ ಘಟನೆಗಳು ನಡೆಯುತ್ತಿರುವ ಬಗ್ಗೆ ನಮಗೆ ಭಾಳ ವಿಷಾದ ಅನ್ನಿಸ್ತದೆ.
ಹಾಂ ಸರ್.
ಈಗ ಸುಮಾರು ಅಂದರೆ ಡಿಸೆಂಬರ ತಿಂಗಳಲ್ಲಿ ಒಂದು ಬೆಳಗಾವಿ ತಾಲೂಕಿನ ಒಂಟಮೂರಿ ಗ್ರಾಮದಲ್ಲಿ ಒಂದು ಹೆಣ್ಣು ಮಗಳನ್ನು ವಿವಸ್ತ್ರಗೊಳಿಸಿ ಕಂಬಕ್ಕೆ ಕಟ್ಟಿ ಹಾಕಿ ಅವಳನ್ನು ಥಳಿಸಿದ ಘಟನೆ ಭಾಳ
ಅಮಾನವೀಯವಾದಂಥ ಘಟನೆ.
ಅಮಾನವೀಯವಾದದ್ದು, ಇದು ಖಂಡನೀಯವಾದದ್ದು.
ಹಾಂ ಸರ್. ಹ್ಞೂ ರೀ.
ಇದನ್ನು ನಾನು ಸಂಪೂರ್ಣವಾಗಿ ಖಂಡಿಸ್ತೇನೆ, ವಿರೋಧಿಸ್ತೇನೆ.
ಹಾಂ
ಇಂಥ ಘಟನೆಗಳು ಆಗಬಾರ್ದಾಗಿತ್ತು, ಆದರೆ ಆಗಿಬಿಟ್ಟದ.
ಹ್ಞೂ ರೀ.
ಅದಕ್ಕೆ ಸರ್ಕಾರದವರು ಇದನ್ನು ಯಾರು ಮಾಡಿದ್ದಾರೆ ಅಥವಾ ಈ ಘಟನೆಗೆ ಯಾರು ಕಾರಣೀಕರ್ತರಿದ್ದಾರೆ ಅವ್ರ ಮ್ಯಾಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಆಮೇಲೆ ಅವರು ಇನ್ನು
ಮತ್ತೆ ಸರ್, ಈಗ ತಾನೇ ಇವತ್ತೇ ನಡೆದಿರ್ತಕ್ಕಂಥ ಒಂದು ಅಂಗನವಾಡಿಯ ಸಹಾಯಕಿಯ ಮೇಲೆ ನಡೆದಿರ್ತಕ್ಕಂಥ ಒಂದು ಘಟನೆಯನ್ನು ಕೂಡ ತಾವು ಗಮನಿಸಿರ್ಬೋದು.
ಹಾಂ ಹಾಂ
ಆ ಒಂದು ಹೂ ಕೀಳುವ ಒಂದು ಸಂದರ್ಭದಲ್ಲಿ, ಮಕ್ಕಳು ಹೂ ಕೀಳ್ತಕ್ಕಂಥ ಸಂದರ್ಭದಲ್ಲಿ ಆ ಅಂಗನವಾಡಿಯ ಮಹಿಳೆಯ ಮೂಗನ್ನೇ ಕತ್ತರಿಸಿರ್ತಕ್ಕಂಥ ಒಂದು ಘಟನೆಯೂ ಕೂಡ ನಡೆದಿದೆ.
ಹಾಂ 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 ಅದು ನನಗೆ ನಾನು ಇನ್ನೂ ಅದನ್ನು ಗಮನಿಸಿಲ್ಲ, ಆದರೆ ನಿಮ್ಮ ಬಾಯಿಂದ ಕೇಳ್ತಾನೆ.
ಇದರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್? ಹ್ಞೂ ರೀ. ಹ್ಞೂ
ಆದರೆ ಇಂಥ ಘಟನೆಗಳು ಕೂಡ ಅವಕಾಶ ಕೊಡಬಾರ್ದು.
ಹ್ಞೂ ರೀ.
ಇಂಥ ಘಟನೆಗಳನ್ನು ನಾನು ಖಂಡಿಸ್ತೇನೆ.
ಹ್ಞೂ ರೀ.
ಯಾಕಂದ್ರೆ ಹೆಣ್ಮಕ್ಳಿಗೆ ನಮ್ಮ ಅನಾದಿ ಕಾಲದಿಂದಲೂ ಆ ಪೂಜನೀಯ ಸ್ಥಾನ ಇದೆ ಭಾರತ ಒಳಗೆ.
ಹ್ಞೂ, ಹೌದು ಸರ್.
ನಾವು ಹೆಣ್ಮಕ್ಳಂದರೆ ದೇವತೆಗಳಂತ ನಾವು ಪೂಜಿಸ್ತೇವೆ.
ಹ್ಞೂ.
ಅದಕ್ಕೆ ಅವ್ರ ಮ್ಯಾಲೆ ಇಂಥ ಘಟನೆಗಳು ಆಗಬಾರ್ದು, ಇಂಥ ಹೀನಾಯ ಏನು ಕೃತ್ಯಗಳನ್ನು ಮಾಡಬಾರ್ದು.
ಕೃತ್ಯಗಳು.
ಆಮೇಲೆ ಈ ಬಗ್ಗೆ ಸರ್ಕಾರದವರು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಆ ಅಂಗನವಾಡಿ ಕಾರ್ಯಕರ್ತರು ಭಾಳ ಒಂದು ಒಳ್ಳೆಯ ಸೇವೆ ಮಾಡ್ತಾರೆ ಹಳ್ಳಿ ಒಳಗೆ.
ಹ್ಞೂ ರೀ ಸರ್.
ಯಾಕಂದರೆ ಅವರು ಇಡೀ ಒಂದು ಆ ಗ್ರಾಮದಲ್ಲಿ ಎಲ್ಲ ಜನರಿಗೆ ಬೇಕಾದವರು ಯಾರಪ್ಪ ಅಂದರೆ ಅಂಗನವಾಡಿ ಕಾರ್ಯಕರ್ತರು.
ಹ್ಞೂ
ಅವರು ಭಾಳಷ್ಟು ಸಹಾಯ ಮಾಡ್ತಾರೆ ಗ್ರಾಮೀಣ ಮಹಿಳೆಯರಿಗೆ, ಆಮೇಲೆ ಎಲ್ಲ ಜನರಿಗೆ.
ಹ್ಞೂ.
ಕಾರಣ ಅಂದರೆ ಸರ್ಕಾರದ ಕಾರ್ಯಕ್ರಮಗಳನ್ನು ಆ ಒಂದು ರೂಟ ತಲುಪಿಸುವಂಥ ಯಾರಾದರೂ ಇದ್ದರೆ ಅವರು ಅಂಗನವಾಡಿ ಕಾರ್ಯಕರ್ತರು.
ಜನರಿಗೆ ತಲುಪಿಸುವಂಥ. ಧನ್ಯವಾದಗಳು ಸರ್.
ಅದಕ್ಕೆ ಅಂಗನವಾಡಿ ಕಾರ್ಯಕರ್ತರು ಇಂಥದ್ದು ಆಗಬಾರ್ದು, ಇಂಥ ಘಟನೆ ಆಗಬಾರ್ದಂಗೆ ಸರ್ಕಾರದವ್ರು ನೋಡಿಕೊಳ್ಬೇಕು.
ಈಗ
ತಪ್ಪಿತಸ್ಥರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಆಮೇಲೆ ಕಾನೂನು ಸುವ್ಯವಸ್ಥೆಯನ್ನು ಸರಿಯಾಗಿ ಪಾಲನೆ ಆಗಬೇಕು ಈ ಜಿಲ್ಲೆಯಲ್ಲಿ ಅಂತ ನಾನು ಬೇಡ್ಕೊಳ್ತೇನೆ.
ಧನ್ಯವಾದಗಳು ಸರ್, ಧನ್ಯವಾದಗಳು.
Okay, thank you.
ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel YT, ಇದು ನಿಮ್ಮೆಲ್ಲರ ಚಾನಲ್ಲು, ಕನ್ನಡಿಗರ ಹೆಮ್ಮೆಯ ಚಾನಲ್ಲು. ಈ kannadiga channel YTಯನ್ನು ಪ್ರತಿಯೊಬ್ಬರು ಕೂಡ ತಮ್ಮ ಸ್ನೇಹಿತರಿಗೆ ತಲುಪಿಸ್ರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.